ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
काय काय? ನಮಸ್ಕಾರ ಸಮಸ್ತ ನಾಡಿನ ಜನತೆಗೆ ಸಂಜೆಯ ನಮಸ್ಕಾರಗಳು. ದೀನ ದಲಿತರ ಧೀಮಂತ ನಾಯಕ, ಕರ್ನಾಟಕದ ಹುಲಿ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ವಿನಂತಿ. ಸಾಹೇಬ್ರು, ಎಲ್ಲ ಕಡೆ ಜಾತಿ, ಜಾತಿ, ಜಾತಿ. ನಮ್ಮ ಭಂಡಾರಗ ಜಾತಿನ ಗುರ್ತಿಲ್ಲ ರೀ. ಭಂಡಾರಗ ಕಂಬ್ಳಿಗೆ 1700 ನಾವು ಕೊಡ್ಸಿದ್ರೆ 1700 ಕರಿ ಕಂಬ್ಳಿ ಒಡೆಯರ್ದ ಆಶೀರ್ವಾದ ಇಡೀ ಕರ್ನಾಟಕ, ಮಹಾರಾಷ್ಟ್ರ ಜನರ ಮ್ಯಾಗಿರಲಿ. ಕುರಿಕಾಯಿ ಹುಡುಗ ಒಬ್ಬ ಕುರುಬನ ಮನ್ಯಾಗ ಬಂಗಾರ ಸಿಕ್ಕಿದ ಕೊಟ್ಟಾರಂದ್ರೆ ಗದಗ ಜಿಲ್ಲಾದಾಗ ನಾವು ಧನಗರ್, ಧನಗರ್ ಅಂದ್ರೆ ಮರಾಠ್ಯಾಗ ಒಂದು ಮಾತೈತಿ, ಧನಾಚ ಘರ್. ನಾನು 2007ರಾಗೇನ 2005ರಾಗ 3 ಕೋಟಿ ರೂಪಾಯಿ ಗಾಡಿ ಟೆಲ್ಕೋ ಕಂಪನಿ ಅಂದಾಗ ಹೊರಗೆ ತೆಗ್ದೀನಿ. ಖರೆ ಪೇಪರ್ ಡಬಲ್ ಹೊಂಟಿದ್ದು. ನಂಗೆ ನಮ್ಮ ಕರ್ನಾಟಕ ಜನರಿಗೆ ಏನು ಆಸೆ ಅಂದ್ರೆ ಪ್ರಾಮಾಣಿಕಲೇ ದುಡಿದು, ಪ್ರಾಮಾಣಿಕಲೇ ಇರೋದು. ಆ ಸಾಹೇಬ್ರಿಗೆ ಹೇಳಿನ, "ಸಾಹೇಬ್, काय चेष्टा करायला काय?" ಅನ್ಯ. "ಈ ಗಾಡಿ माझ्याकडे आहे" ಅನ್ಯ. ಗೇಟ್ ಪಾಸ್ ಕೊಟ್ರು ನನ್ನ ಕೈಯಾಗ. "ಈ ಗಾಡಿ ಚೋರ್ಮಲೆ कुठं आहे बघून या" ಅಂತ ಹೇಳಿ. ಅಂದ್ರೆ ಈ ಗಾಡಿ ಎಲ್ಲಿ ಐತಿ ನೋಡಿ ಬಾ ಸಂತೋಷ್ ಅಂದರು. ಸರ್, ಇದು ಗಾಡಿ ನನ್ನ ಯಾರ್ಡ್ದಾಗ ಪಾರ್ಕಿಂಗ್ದಾಗ ಐತ್ರಿ ಅನ್ನಿ. ಗಾಡಿ ವೀಕ್ ಅನ್ನಿ ಗಾವಾಲ ಜಾ ಅಂದ್ರೆ, ಅಂದ್ರೆ ಗಾಡಿ ಮಾರು ಮತ್ತು ಊರಿಗೆ ಹೋಗಂದ್ರೆ. 2005ರಾಗಿಂದ ಮಾತಿದ. ಮಸ್ತ್ ನಾ ಬೆಳಿತೇನೆ ಅಂತೇಳಿ ಗುಡಿ ಅಂದ್ರೆ ಟ್ರಕ್ ತೆಗ್ಸಿರು. ನಾ ದಾರು ಮಾರ್ತೇನಂತ ಕೇಸ್ ಹಾಕಿರು, 2000 ರೂಪಾಯಿ ಗೋಕಾಕ್ ಜೈಲಿಗೆ ಕಳ್ಸಿರು. ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ವಿನಂತಿ, ಎಚ್.ಎಂ. ರೇವಣ್ಣ ಸಾಹೇಬ್ರಿಗೂ ಒಂದೇ ವಿನಂತಿ. ಎಚ್.ಎಂ. ರೇವಣ್ಣ ಸಾಹೇಬ್ರ, ಈಗ ಕಾಗವಾಡ ತಾಲೂಕ ರೀ ಇದು. ಕಾಗವಾಡ ತಾಲೂಕದಾಗ ರಾಜಣ್ಣ ಕಾಗೆ, ದಿಲ್ಯಾಗ ಪ್ರಿಯಾಂಕಕ್ಕ ಜಾರಕಿಹೊಳಿ, ಬೆಳಗಾವ್ದಾಗ ಸತೀಶ್ ಅಣ್ಣ ಜಾರಕಿಹೊಳಿ, ಬೆಂಗಳೂರ್ದಾಗ ಸಿದ್ದರಾಮಯ್ಯ, ಹಿಂಗೆಲ್ಲ ಈ ದೇವ್ರ ಆಶೀರ್ವಾದಲೇ ಸರ್ಕಾರ ಐತೆ ಖರೆ. ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸತೀಶ್ ಅಣ್ಣ ಜಾರಕಿಹೊಳಿ ಸಾವ್ಕಾರ್ಗೆ ಒಂದು ಹೈಮಾಕ್ಸ್ ಲೈಟ್ ಹೇಳಿ ಒಂದು ವರ್ಷ ಆತು. ನಮ್ಮ ಊರಾಗ 1 ರೂಪಾಯಿ ಕೆಲಸ ಇಲ್ಲ. MLAಗೆ ಕಾಂಗ್ರೆಸ್ಗೆ 1100 ಲೀಡ್ ಕೊಟ್ಟಿವು, MPಗೆ ಭೀ ಕೊಟ್ಟಿವು. ಖರೆ ಸಿದ್ದರಾಮಯ್ಯ ಸಾಹೇಬ್ರ ಅದ ಏನು ನಿಧಿ ಸಿಕ್ಕೈತ್ಲ 13 ಕೋಟಿ ರೂಪಾಯಿದ, ಆದ 13 ಕೋಟಿ ರೀ ನಮ್ಮ ದೇವ್ರ ಗುಡಿಗೆ ಕೊಡ್ರಿ, ನಮ್ಮ ಊರಿಗೆ ಕೊಡ್ರಿ. ಯಾಕಂದ್ರೆ ಈಗ ಒಂದು ಭಂಡಾರ ಪೂಜೆ ಊಟಕ್ಕೆ ಹೋಗೀನಿ ಈ ಕಡೆ ಮಾಳಿ ಸಮಾಜ ತೋಟಕ್ಕೆ, ನಮ್ಮ ಊರಾಗ ಜಾತಿನ ಗುರ್ತಿಲ್ಲ ಬಿಡ್ರಿ. ಸಿದ್ದರಾಮಯ್ಯನ ಕೂಡ ತಿರುಗಾಡಿ ಸಿದ್ದರಾಮಯ್ಯನ ಆಗಕ್ಕೆ ನಡೆಯಂಗಿಲ್ಲ, ಸಿದ್ರ ಕೂಡ ತಿರುಗಾಡಿ ಸಿದ್ರಾಗ ಆಗಕ್ಕೆ ನಡೆಯಂಗಿಲ್ಲ. ಸಿದ್ರ ಆಳುಗಳು ನಾವು, ಸಿದ್ರ ಸೇವಾ ಮಾಡ್ಕೋತಿರುವುದು.
ಈ ಸಿದ್ಧರ ಆಶೀರ್ವಾದಲೇ ಕರ್ನಾಟಕ, ಮಹಾರಾಷ್ಟ್ರ ಎಲ್ಲಿ ಹೋದ್ರು ಭೀ ಹುಲಿ ಹುಲಿ ಅಂತಾರೆ, ಸಂತೋಷ್ ಅಣ್ಣ ಅಂತಾರೆ. ನಾಡಗೌಡ ಅಮೋಘ ಸಿದ್ಧನ ಮಠಮನಿ ಅದ. ನಮ್ಮ ದೇವರ ಪೈಲ ಸಾಧು. ಅಮೋಘ ಸಿದ್ಧ ಹೇಳ್ದ, ಬೆತ್ತ ಒಯ್ಬೇಡ, ಸಂತಾನ ಆಗಂಗಿಲ್ಲ ಅಂತೇಳಿ. ಮಕ್ಕಳಿಗೆ ಬಡತಾನ, ಭಕ್ತರಿಗೆ ಭಾಗ್ಯ ಬೇಡ್ಕೊಂಡು ಬಂದದ್ದು ನಮ್ಮ ದೇವರು ಹೊನ್ನಮೊಳೆದ ಹೋಗ್ಸಿದ್ದ. ಮಹಾರಾಷ್ಟ್ರ ದೇವ್ರಿದ, ಸಾಂಗ್ಲಿ ಜತ್ ತಾಲೂಕ. ಅಲ್ಲಿ ದೇವರು ಬಾಂಬೆ ಕರ್ನಾಟಕ ಟ್ರಸ್ಟ್ ಭೀ ಬಾಂಬೆದೈತೆ ನಮ್ದು. ಎಚ್.ಎಂ. ರೇವಣ್ಣ ಸಾಹೇಬ್ರ, ನೀವು ಎಲ್ಲಿ ಮೊನ್ನೆ ಅದು 50 ಲಕ್ಷ ಕೊಟ್ಟಿರತ್ತಾರೆ ಬೀದರ್ದಾಗ ದೇವಸ್ಥಾನಕ್ಕೆ, ನಮ್ಮ ಊರಿಗೆ ಭೀ ಕೊಡ್ರಿ ಸಾಹೇಬ್ರ, ನಮ್ಮ ಊರಿಗೆ ಬಂದು ಹೋಗ್ರಿ ಸಾಹೇಬ್ರ. ಎಚ್.ಎಂ. ರೇವಣ್ಣ ಸಾಹೇಬ್ರ, ನಮ್ಮ ಸಮಾಜದ ಹುಲಿ ಅದಿರಿ ನೀವು. ಸಿದ್ದರಾಮಯ್ಯ ಸಾಹೇಬ್ರು ಭೀ ನಮ್ಮ ಸಮಾಜದ ಹುಲಿ ಕರೆ, ದೀನ ದಲಿತರ ಧೀಮಂತ ನಾಯಕ, ಕರ್ನಾಟಕದ ಹುಲಿ. ಸಿಎಂ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಜಾತಿಗೆ ಜೋಡ್ಸಂಗಿಲ್ಲ, ಯಾಕಂದ್ರೆ ಹೈಂದ ನಾಯಕ ಅವ್ರ. ಸತೀಶಣ್ಣ ಜಾರಕಿಹೊಳಿ ಸಾವ್ಕಾರ ನಮ್ಮ ಊರಾಗ ಜಾರಕಿಹೊಳಿ ಅವ್ರದ್ದು ಹೇಳಬೇಡ ಅಂತಾರೆ ರೀ. ನೀವು ಐನಾಪುರಕ್ಕೆ ಕಟ್ಟಡಕ್ಕೆ 1 ಕೋಟಿ ರೂಪಾಯಿ ಕೊಟ್ಟದಕ್ಕೆ ಎಂಪಿ ಎಲೆಕ್ಷನ್ ಎಲ್ಲ ಮೋಟ್ರ್ ಸೈಕಲ್ ಮ್ಯಾಗ ಮಾಡೇನಿ ರೀ ಬೆಳಗಾವ್ದಾಗ. ಅವಾಗ ಎಲ್ಲೆಲ್ಲಿ ಮನ್ಕೋತೀನಿ, ಗುಡೆ ಗುಂಡಾರ್ ಗೋಟ, ಭಾಜಿ ಮಾರ್ಕೆಟ್ ಗೋಟ ಮನ್ಕೊಂಡ ನಿಮ್ದೆಲ್ಲ ಎಂಪಿ ಎಲೆಕ್ಷನ್ ಮಾಡೇನಿ ರೀ. ಮತ್ತು ಗೋಕಾಕದ ಹೆಣಾನ ಇಲ್ಲಿ ಬಂದಿತ್ತು ರೀ ನಮ್ಮ ಊರಿಗೆ. ಇದು ನಮ್ದು ಊರಂದ್ರೆ ಉಪ್ಪಿನ ಮೋಳಿ ಐತ್ರಿ, ಪೈಲ ಉಪ್ಪಾರಟ್ಟಿ ಐತ್ರಿ. ಈ ಕಡೆ ಉಪ್ಪಾರ ಅಂತಾರೆ, ಉಪ್ಪಾರ ಸಮಾಜ ಅಂತಾರೆ, ಮಹಾರಾಷ್ಟ್ರದಾಗ ಲೋನಾರಿ ಸಮಾಜ ಅಂತಾರೆ. ನಾವು ಈ ಕಡೆ ಕುರುಬ್ರ, ಆ ಕಡೆ ಧನ್ಗರ, ನಾರ ಧನ್ಗರ. ಈ ಕಂಬಳಿ ನಮ್ಮ ಮಂದಿಗೆ ಕಂಬಳಿ ಚೋಚ್ಲಾತೈತಿ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ವಿನಂತಿ, ಸಾಹೇಬ್ರ, ಆದಷ್ಟು ನಮ್ಮ ಊರಿಗೆ ಬಂದು ಹೋಗ್ರಿ, ಆದಷ್ಟು ನಮ್ಗೆ ಏನರ ಅನುದಾನ ಕೊಡ್ರಿ ಗುಡಿಗೆ, ನಮ್ಮ ಊರಿಗೆ. ಬರೇ ಇಂಥ ದೊಡ್ಡ ಭವ್ಯ ದೇವಸ್ಥಾನದಾಗ ಬರೇ ಬಳ್ಳಾರಿ ಕಂಟಿ ನೋಡೋದಾಗೈತೆ ರೀ. ನಂದು ಗುಡ್ಯಾಂದ್ರೆ ಟ್ರಕ್ ತೆಗೆದ್ರೆ ಬಿಜೆಪಿ ಎಮ್ಎಲ್ಎ ಇದ್ದಾಗ. ಇಲ್ಲಿ ನೋಡ್ರಿ, ಈಗ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಯಾರ ನೋಡ್ರಿ. ಹಾಂ, ಅದು <clears throat> Muslim ಸಮಾಜದ. ನಮ್ಮ ಊರಾಗೇನ ಹಿಂದೂ ಮುಸ್ಲಿಂ ಏನ್ ಭೇದ ಇಲ್ಲ ಖರೆ, ಈ ದೇವ್ರಿಗೆ ಜಾತಿನ ಗುರ್ತಿಲ್ಲ ಖರೆ. ಮುಸ್ಲಿಂ ಸಮಾಜದ ಕಾರ್ ಇದು. ಪತ್ರ ಎದಕ್ಕೆ ಹೊಡೆದಾರ ಅಂದ್ರೆ ಕಲ್ಲಿನ ಕೆಲಸ ಚಾಲು ಐತೆ, ಅದಕ್ಕೆ ಹೊಡೆದಾರ. ಮತ್ತು ಇದು ಕಾಲಾಧನ್ ಲವಂಗ, ಘರ್ ಘರ್ ನ ಪಾನಿ ಏನು ಆಗಿತ್ತಿರ್ಲ, ಇಲ್ಲಿ ಬಿದ್ದಾವ ನೋಡ್ರಿ ಪಾನಿ. ಯಾವಾಗಿನೂ ಅದಾವ್ರಿ ಇವ. 2002, 2003ದು ಇನ್ನ ಇಲ್ಲೇ ಬಿದ್ದಾವ. ಒಂದು ಚಾವ್ಯಕ್ಕೆ ನೀರು ಬರಂಗಿಲ್ಲ. ಬರೀ ಇವ್ರು ಲೂಟಿ ಹೊಡಿ ಸರ್ಕಾರ ಇದು, ಕೇಂದ್ರ ಸರ್ಕಾರ ಅಂದ್ರೆ. ಮತ್ತು ನಮ್ಗೆ 2000 ಬರ್ತಾ ಇಲ್ಲ, ಬರ್ತಾ ಇಲ್ಲ ಹಲಿಗೆ ಹಚ್ತಾರು. ಇದು ನೋಡ್ರಿ, 2002, 2003 ಅಂದ್ರೆ ಮೂರನೇ ವರ್ಷದ ಕಲ್ಲು ಇನ್ನು ಇವು ಶಿಲ್ಲಕ್ ಬಿದ್ದಾವು. ಅದ್ರಾಗ ಎಷ್ಟು ಕರಪ್ಷನ್ ಆಗಿರಬೇಕು, ಎಷ್ಟು ಲೂಟಿ ಹೊಡೆದಿರಬೇಕು. ಮತ್ತು ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ಗೆ ಭೀ ಒಂದೇ ವಿನಂತಿ, ಮೇಡಮ್ರ, ನೀವು ಭೀ ನಮ್ಮ ಊರಿಗೆ ಬಂದು ಹೋಗ್ರಿ. ಯಾಕಂದ್ರೆ ನಾ ದಾವಣಗೆರೆ ಕಾಲ್ನಡಿಗೆ ಬಂದಾಗ ಒಬ್ಬ ಸೋದರ ಕಾಲ್ನಡಿಗೆ ಬಂದಾನ ಅಂತೇಳಿ ನಂದು ವಿಡಿಯೋ ಮಾಡೀರಿ ನೀವು. ಅದಕ್ಕೆ ಈ ದೇವ್ರ ಆಶೀರ್ವಾದ, ಈ ದೇವ್ರ ಜನ, ನೀವು ಜನರ್ಕ ನಾವು ಸೋದರ ಅಂದಿದ್ದಕ್ಕೆ ನೀವು ಏನು ಮಹಿಳಾ ಆಯೋಗದ ಅಧ್ಯಕ್ಷ ಅದಿರಿ. ಮತ್ತು ರಾಮಲಿಂಗ ರೆಡ್ಡಿ ಸಾಹೇಬ್ರು ಭೀ ಸಾರಿಗೆ ಸಚಿವ ಮಂತ್ರಿ ಈಗ. ಅವಾಗ ನಾನು ನಡ್ಕೋತ ಬಂದಾಗ ಎಚ್.ಎಂ. ರೇವಣ್ಣ ಇದು ರಾಮಲಿಂಗ ರೆಡ್ಡಿ ಸಾಹೇಬರು ಭೀ ನಂಗೆ ಸತ್ಕಾರ ಮಾಡಿರು, ಅವರು ಕೂಡ ಮಂತ್ರಿ. ಆದಷ್ಟು ಹೆಚ್ಚು ಸಾಹೇಬ್ರ ನಮ್ಮೂರಿಗೆ ಅನುದಾನ ಕೊಡ್ರಿ. ನೋಡ್ರಿ, ಇದನ್ನ ಎಲ್ಲ ಹಳ್ಳಿಗೊಟ್ಟು ನೋಡೋದು CC road ಅದ. ನಮ್ಮ ಊರಾಗ ದೇವಸ್ಥಾನಕ್ಕೆ ಬರಾನ ಬಳ್ಳಾರಿ ಕಂಟಿ ನೋಡೋದಾಗೈತ್ರಿ. ನಮ್ಮ ಊರಾಗ ಇರ್ಲಾಕ ಮನೆಗಳು ಇರಂಗಿಲ್ಲ ಖರೆ, ಇಲ್ಲಿ ಗುಡ್ಯಾಗ ಬಂದು ಕಾರ್ಬಾರ್ ಮಾಡ್ತಾರೆ. ಮಾಡೋರು ಮಾಡಲಿ, ನಾವಿಲ್ಲಿ ಕಾರ್ಬಾರ್ ತಲೆ ಕೆಡ್ಸ್ಕೊಳಂಗಿಲ್ಲ. ನಮ್ಮ ಡ್ಯೂಟಿ ಏನೈತಿ, ಸೇವಾ ಮಾಡೋದು, ಆರಾಮು. ಸಿದ್ಧರು ಕರೆದ್ರಂದ್ರೆ ಹೋಗಿ ಸಿದ್ಧರು ಕೂಡ ಹೋಗಿ ಊಟ ಮಾಡಿ ಬರೋದು, ಮುತ್ಯಾನ ಸೇವಾ ಮಾಡ್ಕೋತ ಆರಾಮಿರೋದು. ರಾಜಕಾರಣವೂ ಶಾಶ್ವತ ಅಲ್ಲ, ಗೌರ್ಮೆಂಟ್ ಡ್ಯೂಟಿನೂ ಶಾಶ್ವತ ಅಲ್ಲ. ಗೌರ್ಮೆಂಟ್ ಆಫೀಸರ್ಗೆ ಭೀ ಒಂದೇ ವಿನಂತಿ, ಸಾಹೇಬ್ರ, ನೀವು ಏನು ಕಾರ್ಯ ಮಾಡಿರ್ತಿರಲ್ಲ, ಅದ ಕಾರ್ಯ ನೆನಪು ಉಳಿತಾವೆ. ಈ ಯಾ ಗುಳೇದ SP ನಮ್ಮವ್ರು ಇದ್ರತ, ಆ ಪುಣ್ಯಾತ್ಮಾಗ ಹೇಳಿ, ಸಾಹೇಬ್ರ, ಸಿದ್ದರಾಮಯ್ಯ ಸಾಹೇಬ್ರ ಲೆಟ್ರ್ ಹಾಕ್ಸೇನ್ರಿ, ಒಂದು ಟೇಷನ್ ಮಾಡಿಕೊಡ್ರಿ ನಮ್ಮ ಊರಾಗ ಅಂತ ಹೇಳಿ. ಆ ಗಿರಾಕಿ ತುಟಿ ಪಿಟಕ್ ಮಾಡಲಿಲ್ಲ, ಹೋತು ರಾಜಿ ಎಲ್ಲಿ ಬೇರೆ ಕಡೆ ಬದಲಿಯಾಗಿ ಹೋದ್ರ. ಅದಕ್ಕೆ ಹೇಳ್ತೀನಿ ನಾ, ರಾಜಕಾರಣವೂ ಶಾಶ್ವತ ಅಲ್ಲ, ಗೌರ್ಮೆಂಟ್ ಸರ್ವೀಸು ಶಾಶ್ವತ ಅಲ್ಲ. ಬರ್ತಾರು ಹೋಗ್ತಾರೆ. ಅದ್ರಾಗ ಇದು ಬೆಳಗಾವಿ ಜಿಲ್ಲಾ, ಅದ್ರಾಗ ಇದು ಕಾಗವಾಡ ತಾಲೂಕ, ನೂತನ ತಾಲೂಕ. ಇಂದಿರಾ ಗಾಂಧಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟು ಹೌದಾ ಹುಲಿಯಾ? ಏಯ್, ಬೆಳಗ್ಗೆನೆ ಗುಂಡು ಹಾಕಿಬಿಟ್ಟಿದ್ಯಾ? ಸುಮ್ಮನೆ ಇರ್ಬೇಕು. ಏಯ್, ಪೊಲೀಸ್ ಇರ್ಲಿ ಬಿಡಪ್ಪ, ಸುಮ್ಮನೆ ಇರ್ಬೇಕು, ಇಲ್ಲಿಕ್ರ ಆಚೆ ಕಳಿಸ್ತೀವಿ ಅಂದಿರ್ ಸಾಹೇಬ್ರ. ಅವ್ರು ಐನಾಪುರದವ್ ಪಿರಪ್ಪ ಕಟ್ಟಿಮನಿ, ನಾವು ಮೋಳೆದವ್ರು. ಮಸ್ತ್ ಐನಾಪುರದವ್ರು ಮಾತ್ರ ವಜ್ಜ ಅವರು. ಯಾಕಂದ್ರೆ ಒಂದು 4-5 ಕೋಟಿ ರೂಪಾಯಿದ ಕೆಲಸ ಮಾಡಿಸ್ಕೊಂಬಂದರು. ಮತ್ತು ಅಲ್ಲಿ ಏನೋ ಪಾಪ ಇವರು ರಾಜ್ಯಪಾಲ್ ಬಂದು ಹೋಗ್ಯಾರ. ನಮ್ಮ ಊರಾಗ ಈ ಬಳ್ಳಾರಿ ಕಂಟಿ ನೋಡೋದೈತೆ ನೋಡ್ರಿ.